Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ನಾನು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಮಾರ್ನಿಂಗ್ ರುಟೀನ್ ವ್ಲಾಗ್. ನಾನು ಶಾಪಿಗೆ ಹೋಗೋಕ್ಕಿಂತ ಮುಂಚೆ ಹೇಗಿರುತ್ತೆ ನನ್ನ ರುಟೀನ್ ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ದೋಸೆ ಮಾಡ್ತಾ ಇದ್ದೆ. ನೈಟು ಚಿಕನ್ ಸಾರು ಮಾಡಿದ್ವಿ. ಚಿಕನ್ ಸಾರಿಗೆ ನೀರು ದೋಸೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನೀರು ದೋಸೆ ಮಾಡ್ತಾಯಿದ್ದೀವಿ. ನಾವು ಯೂಶ್ವಲಾಗಿ ಮಾಡೋದು ಈ ತವಾದಲ್ಲೇ. ಇನ್ನೊಂದು ಬರುತ್ತಲ್ವ ನೀರು ದೋಸೆ ಮಾಡುವಂಥ ಕಾವಲಿ, ಅದರಲ್ಲಿ ಬರೋದೇ ಇಲ್ಲ ದೋಸೆ ಮಾಡಿದರೆ, ಹಾಗಾಗಿ ಅದರಲ್ಲಿ ಮಾಡಲ್ಲ. ಈ ಥರ ನಾನ್ ಸ್ಟಿಕ್ ತವಾ ಒಂದು ಇಟ್ಕೊಂಡಿದ್ದೀವಿ ನೀರು ದೋಸೆಗೆ ಅಂತಲೇ. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ದೋಸೆ ಹುಯ್ದರೆ ಚೆನ್ನಾಗಿ ಬರುತ್ತೆ, ತೆಳ್ಳಗೂ ಇರುತ್ತೆ, ಹಾಗೆ ಚೆನ್ನಾಗೂ ಬರುತ್ತೆ, ಸಾಫ್ಟಾಗಿರುತ್ತೆ. ಹಾಗಾಗಿ ಇದರಲ್ಲೇ ನೀರು ದೋಸೆ ಮಾಡೋದು. ಪಾಪುಗೆ ನಾವು ಮಾರ್ನಿಂಗ್ ಈ ಥರ ದೋಸೆ, ಇಡ್ಲಿ ಆ ಥರದ್ದೇನಾದರೂ ಮಾಡಿದರೆ ಬೆಳಗ್ಗೆ ಪಾಪುಗೂ ಅದನ್ನೇ ತಿನ್ನಿಸ್ತೀವಿ. ಇಲ್ಲ ಅಂತ ಹೇಳಿದರೆ ರಾಗಿ ಸರಿ ಮಾಡಿಟ್ಟಿರ್ತೀನಲ್ವ, ಅದನ್ನು ಇವಾಗ ಅದಕ್ಕೆ ಇನ್ನೂ ಸ್ವಲ್ಪ ಬೇರೆ ಕಾಳು, ಅಕ್ಕಿ, ಗೋಧಿ, ರಾಗಿ ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬಿಟ್ಟು ಪೌಡರ್ ಮಾಡಿಟ್ಟಿದ್ದೆ ರೀಸೆಂಟಾಗಿ, ಅದನ್ನು ಕೊಡ್ತೀವಿ. ಇಲ್ಲ ಅಂತ ಹೇಳಿದರೆ ಅವಲಕ್ಕಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಸ್ವಲ್ಪ ಕಲ್ಸಕ್ಕರೆ ಹಾಕ್ಬಿಟ್ಟು ಕೊಡ್ತೀವಿ. ಆ ಥರದ್ದೇನಾದರೂ ಬೆಳಗ್ಗೆ ತಿಂಡಿಗೆ ಪಾಪು ಕೊಡೋದು. ಸಪ್ರೇಟಾಗಿ ಬೇರೆ ಏನು ತಿಂಡಿ ಅಂತ ಏನು ಮಾಡಲ್ಲ. ದೋಸೆ, ಇಡ್ಲಿ, ಚಪಾತಿ ಅಂಥದ್ದೆಲ್ಲ ಮಾಡಿದಾಗ ಪಾಪು ತಿಂತಾಳೆ. ಈ ರೈಸ್ ಐಟಮ್ಸ್ ಎಲ್ಲ ಮಾಡಿದಾಗ ಖಾರ ಇರುತ್ತಲ್ವ, ತಿನ್ನಲ್ಲ. ಹಾಗಾಗಿ ಇವಾಗ ನೀರು ದೋಸೆಗೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾಳೆ. ನೀರು ದೋಸೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಮಿಥುನ್ಗೂ ಅಷ್ಟೇ, ಅವರಪ್ಪನ ಥರನೇ ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ.
ಅಲ್ಲಿ ನೋಡಿ ಮಕ್ಕಳು, ಹಾಯ್ ಮಾಡಿ.
ನಾನು ಶಾಪಿಗೆ ಹೋಗೋಕ್ಕಿಂತ ಮುಂಚೆನೇ ಪಾಪುಗೆ ಏನಾದರೂ ತಿನ್ನಿಸ್ಬಿಟ್ಟು ಹೋಗ್ತೀನಿ. ಇಲ್ಲಾಂದರೆ ಅಮ್ಮ ಸ್ವಲ್ಪ ಲೇಟಾಗಿ ಸ್ಕೂಲಿಗೆ ಹೋಗೋದಿದ್ದರೆ ಅಮ್ಮನೂ ತಿನ್ನಿಸೋಗ್ತಾರೆ. ಇಲ್ಲಾಂದರೆ ಅಜ್ಜಿ ಮನೆಗೆ ಹಾಗೆ ಬಿಟ್ಟೋದ್ರೆ ಅಜ್ಜಿ ಏನಾದರೂ ತಿನ್ನಿಸ್ತಾರೆ. ಇವತ್ತು ದೋಸೆ ಅಲ್ವಾ, ನಾನೇ ತಿನ್ನಿಸೋಗೋಣ ಅಂತ ಹೇಳಿಬಿಟ್ಟು ನಾನೇ ದೋಸೆ ತಿನ್ನಿಸ್ತಾ ಇದ್ದೆ. ದಿನ ಮಧ್ಯಾಹ್ನ ತನಕ ಅಜ್ಜಿ ನೋಡ್ಕೋತಾರೆ, ಮಧ್ಯಾಹ್ನದ ಮೇಲೆ ಅಮ್ಮ ಇರ್ತಾರಲ್ವ, ಅಮ್ಮ ನೋಡ್ಕೋತಾರೆ. ನಮ್ಮನೇಲಿ ಇರೋಕ್ಕಿಂತ ನನ್ನ ಮಗಳಿಗೆ ಅಜ್ಜಿ ಮನೆಗೆ ಹೋಗೋಕ್ಕೆ ಇಷ್ಟ. ಯಾಕಂತ ಹೇಳಿದ್ರೆ ಅಲ್ಲಿ ಸುತ್ತಮುತ್ತ ಮಕ್ಕಳೆಲ್ಲ ಇರ್ತಾರಲ್ವ, ಹಾಗಾಗಿ ಅದ್ರ ಜೊತೆ ಆಟ ಆಡ್ತಾ ಇರೋಕ್ಕೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟಪಡ್ತಾಳೆ. ನಮ್ಮ ಮನೇಲಿದ್ದರೆ ಮನೆ ಒಳಗೆ ಬಾಗ್ಲಾಕಿರ್ತೀವಿ, ಯಾವಾಗಲೂ ಒಳಗಡೆನೇ ಇರಬೇಕು ಅಂತೇಳಿ ಅಲ್ಲಿಗೆ ಹೋಗೋಣ, ಅವ್ವನ ಮನೆಗೆ ಹೋಗೋಣ. ನಮ್ಮ ಅಜ್ಜಿಗೆ ಅಂದರೆ ನಮ್ಮ ಅಮ್ಮನ ಅಮ್ಮನಿಗೆ ನನ್ನ ಮಗಳು ಅವ್ವ ಅಂತ ಕರೆಯೋದು, ಅವ್ವನ ಮನೆಗೆ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮಕ್ಕಳನ್ನ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಂಡ್ರೂ ಸಾಲದೇ ಇಲ್ಲ. ಕೈಯಲ್ಲಿ ಏನೋ ಒಂಥರ ಬಬಲ್ಸ್ ಥರ ಬಂದಿದೆ, ಒಂಥರ ಸುಟ್ಟಾಗ ಒಂದು ಬಬಲ್ ಬರುತ್ತಲ್ವ, ಆ ಥರ ಬಂದುಬಿಟ್ಟಿದೆ. ಏನು ಅಂತ ಗೊತ್ತೇ ಇಲ್ಲ. ಅಮ್ಮನಿಗೂ ಕೇಳತ್ತೀವಿ, ಅಮ್ಮನೂ ನೋಡಿದ್ರು, ಅಮ್ಮನಿಗೂ ಗೊತ್ತಿಲ್ಲ ಏನಾಗಿತ್ತು ಅಂತ ಹೇಳ್ಬಿಟ್ಟು.
ಎಷ್ಟು ಕೇರ್ಫುಲ್ಲಾಗಿ ಎಲ್ಲರೂ ಮನೆ ತುಂಬ ಜನ ಇದ್ದು ನೋಡಿಕೊಂಡ್ರು ಒಂದೊಂದು ಸತಿ ಏನಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ. ಅವತ್ತು ಅಷ್ಟೇ ಮನೇಲಿ ನಾವೆಲ್ಲರೂ ಇದ್ವಿ, ಎಲ್ಲರೂ ಆಟ ಆಡ್ತಾ ಇದ್ಲು, ಅದನ್ನು ನೋಡ್ತಾ ಕೂತ್ಕೊಂಡಿದ್ವಿ. ಸಡನ್ನಾಗಿ ಸ್ಲಿಪ್ಪಾಗಿ ಬಿದ್ದುಬಿಟ್ಲು, ಕೆನ್ನೆಗೆ ಏಟಾಗ್ಬಿಟ್ಟಿತ್ತು. ಹಾಗೆ ಮಕ್ಕಳನ್ನ ಎಷ್ಟು ಕೇರಾಗಿ ನೋಡಿಕೊಂಡ್ರು ಸಾಕಾಗಲ್ಲ. ಪಾಪುದು ಬಾಟಲ್ನೆಲ್ಲ ಇವಾಗ ನೈಟೆಲ್ಲ ಹಾಲು ಕೊಟ್ಟಿರ್ತೀವಲ್ವ ಬಾಟಲಲ್ಲಿ, ಹಾಗಾಗಿ ಚೆನ್ನಾಗಿ ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಕುಲ್ಕಿದ್ರೆ ಅದರೊಳಗಡೆ ಎಲ್ಲ ಕ್ಲೀನ್ ಆಗುತ್ತೆ. ಅಕ್ಕಿ ಹಾಕಲಿಲ್ಲ ಅಂದರೂ ಮತ್ತೆ ಈ ಕಲ್ಲುಪ್ಪು ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕುಲ್ಕಿದ್ರೂ ಅಷ್ಟೇ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಬ್ರಷ್ ಎಲ್ಲ ಹಾಕಿ ಉಜ್ಜಿದ್ರು ಒಳಗಡೆ ಎಲ್ಲ ಕ್ಲೀನಾಗಿ ಹೋಗಲ್ಲ. ಈ ಕಲ್ಲು ಸಕ್ಕರೆ ಸಾರಿ ಕಲ್ಲುಪ್ಪು ಅಥವಾ ಅಕ್ಕಿ ಹಾಕ್ಬಿಟ್ಟು ಈ ಥರ ಬಿಸಿ ನೀರಲ್ಲಿ ಹಿಂಗೆ ಕುಲ್ಕಿದ್ರೆ ಬಾಟಲೆಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಲಿನ ಬಾಟಲು ಹಾಗೆ ಚಿಕ್ಕದೊಂದು ನೀರಿನ ಬಾಟಲು ಅದಕ್ಕೂ ಅಷ್ಟೇ. ಅದಕ್ಕೇನು ಅಕ್ಕಿ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಅದರಲ್ಲೇನು ಹಾಲೇನು ಕೊಟ್ಟಿರಲ್ವಲ್ಲ, ಬರೀ ನೀರಲ್ವಾ. ಚೆನ್ನಾಗಿ ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ಕುಲ್ಕಿದ್ರೆ ಆಯಿತು. ಆಮೇಲೆ ಇನ್ನೊಂದು ಬ್ರಷನ್ನು ಇಟ್ಕೊಂಡಿದ್ದೀನಿ ಸಣ್ಣದು, ಅದು ಮಿಥುನ್ ಪಾಪುಗೆ ಬ್ರಷ್ ಮಾಡ್ಸೋಕ್ಕೆ ಅಂತೇಳ್ಬಿಟ್ಟು ಸೆಟ್ ತೊಗೊಬಂದಿದ್ರು. ಅದರಲ್ಲಿ ಇದೊಂದು ಬ್ರಷ್ ಇತ್ತು, ಅದನ್ನು ನಾನು ಪಾಪು ಬಾಟಲ್ ತೊಳೆಯೋಕ್ಕಂತ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಅದರಲ್ಲಿರೋದು ಇದೆಲ್ಲ ಹೋಗುತ್ತೆ, ಕ್ಲೀನ್ ಆಗುತ್ತೆ ಬಾಟಲ್ ಅದರಲ್ಲಿ ಉಜ್ಜೋದ್ರಿಂದ. ದಿನ ಬೆಳಗ್ಗೆ ಈ ಥರ ಒಂದು ಸತಿ ಬಾಟಲ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕೊಟ್ಟು ಹೋದರೆ ಅಜ್ಜಿ ಹಾಲು ನೀರೆಲ್ಲ ಕುಡ್ಸೋಕ್ಕೆ ಸರಿಯಾಗುತ್ತೆ ಅಂತೇಳ್ಬಿಟ್ಟು. ಪಾಪುನೂ ನೋಡಿಕೊಂಡು ಕೆಲಸನೂ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಒಂದೊಂದು ಸತಿ ಹಾಲು ಬಾಟಲ್ಗೆ ಹಾಕ್ಬಿಟ್ಟು ಕೊಡೋಕ್ಕೂ ಬಿಡಲ್ಲ, ಯಾರೂ ಇಲ್ದಾಗ ಎತ್ಕೋ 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 ಅಂತಿರ್ತಾಳೆ ನನ್ನ ಮಗಳು, ಕೆಳಗಡೆ ಇಳಿಯೋದೇ ಇಲ್ಲ ಒಂದೊಂದು ಸತಿ. ಅವಾಗೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕೈಗೆ ಸಿಗೋ ಥರನೇ ರೆಡಿ ಮಾಡಿಟ್ಟು ಹೋಗ್ತೀವಿ. ಇವಾಗ ಪಾಪುನೆಲ್ಲ ರೆಡಿ ಮಾಡಿಬಿಟ್ಟು ಅಮ್ಮನ ಜೊತೆ ಅಜ್ಜಿ ಮನೆಗೆ ಕಳಿಸ್ದೆ. ನಾನಿವಾಗ ಶಾಪಿಗೆ ರೆಡಿ ಆಗ್ತಾಯಿದ್ದೀನಿ. ಇವಾಗಂತೂ ಲೇಟ್ ಆಗ್ತಿದೆ, ಶಾಪಿಗೆ ಎಷ್ಟು ಬೇಗ ಹೋಗಬೇಕು ಅಂತ ಟ್ರೈ ಮಾಡಿದರು 10 ಗಂಟೆ ಮೇಲೆ ಆಗ್ತಾಯಿದೆ. ನಾನೇ ಶಾಪ್ ಓಪನ್ ಮಾಡಬೇಕು, ಆವಾಗಾದರೂ ಒಬ್ಬರು ಬರ್ತಾಯಿದ್ರು. ಇವಾಗ ಯಾರೂ ಇಲ್ಲ, ನಾನು ಒಬ್ಬಳೇ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಯಾಕಂದರೆ ಕರೆಕ್ಟ್ ಟೈಮಿಗೆ ಶಾಪಿಗೆ ಹೋಗಬೇಕು ಬರಬೇಕು, ಹಾಗಾಗಿ.
ನಾನು ಇವಾಗ ರೆಡಿ ಆಗಿದ್ದೀನಿ. ಪಾಪುನ ಅಮ್ಮ ಅಜ್ಜಿ ಮನೆ ಕರ್ಕೊಂಡು ಹೋಗಿದ್ದಾರೆ. ಅಜ್ಜಿ ಇರ್ತಾರಲ್ವ ಮನೇಲಿ, ಹಾಗಾಗಿ ಅಲ್ಲಿ ಬಿಟ್ಟು ಹೋದರು. ನಾನು ಹೋಗ್ತಾ ಪಾಪುಗೊಂದು ದೋಸೆ ಹಾಗೆ ಹಾಲು ನೀರೆಲ್ಲ ತೊಗೊಂಡೋಗಿ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಪಾಪುಗೆ ಕಲ್ ಸಕ್ಕರೆ ಹಾಕ್ಬಿಟ್ಟು ಹಾಲು ಕೊಡೋದಲ್ವಾ, ಸಕ್ಕರೆ ಹಾಕಿ ಕೊಡೋದು ಬೇಡ ಅಂತೇಳ್ಬಿಟ್ಟು ಬಾಟ್ಲಿಗೆ ಕಲ್ ಸಕ್ಕರೆ ಹಾಲೆಲ್ಲ ಹಾಕಿ ಅಲ್ಲಿ ಕೊಟ್ಟು ಹೋದರೆ ಅಜ್ಜಿ ನೋಡ್ಕೊಳ್ತಾರೆ. ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ಹಾಗಾಗಿ ನನ್ನ ಮಗಳು ಅಲ್ಲಿ ಅವ್ವನ ಮನೆಗೆ ಹೋಗೋಣ ಅವ್ವನ ಮನೆಗೆ ಹೋಗೋಣ ಅನ್ನುತ್ತೆ.
ಟೈಮ್ 10 ಗಂಟೆ ಆಗೇ ಹೋಯಿತು. ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ನಾನು ತೊಗೊಂಡಿದ್ದೀನಿ. ಶಾಪಿಗೆ ಹೋಗ್ಬಿಟ್ಟು ತಿನ್ನೋಣ ಅಂತ ಹೇಳಿಬಿಟ್ಟು ಅಪ್ಪ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ, ಅಪ್ಪನ ಜೊತೆ ಸ್ಕೂಟಿಲಿ ಹೋಗೋದು. ಇವತ್ತು ವೀಡಿಯೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಟ್ರೈಪಾಡನ್ನು ತೊಗೊಂಡಿದ್ದೀನಿ. ಹಾಗೆ ಪಾಪುಗೆ ಪ್ಯಾಂಪರ್ಸು, ಹಾಲಿನ ಬಾಟಲ್, ನೀರಿನ ಬಾಟಲ್ ಎಲ್ಲ ತೊಗೊಂಡಿಟ್ಕೊಂಡಿದ್ದೀನಿ. ಹೋಗ್ತಾ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಹಾಗೆ ಕೊಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನಾನು ಶಾಪಿಗೆ ಬಂದೆ. ಶಾಪಿಗೆ ಬಂದುಬಿಟ್ಟು ಶಾಪನ್ನೆಲ್ಲ ಒಂದು ಸತಿ ಕ್ಲೀನಾಗಿ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಧೂಳು ಎಲ್ಲ ಡಸ್ಟೆಲ್ಲ ರಿಮೂವ್ ಮಾಡಿಬಿಟ್ಟು.
ಆವಾಗ ಆಗಿದ್ದರೆ ಅದೇ ಹೇಳ್ದಂಗೆ ಒಬ್ಬರು ಬರ್ತಾಯಿದ್ರು. ನಾನು ಶಾಪಿಗೆ ಬರೋಷ್ಟೊತ್ತಿಗೆ ಅವರೆಲ್ಲ ಶಾಪನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ನೋಡ್ಕೋತಾ ಇದ್ದರು. ಇವಾಗ ನಾನು ಒಬ್ಬಳೇ ಆಗಿರೋದ್ರಿಂದ ನಾನೇ ಎಲ್ಲ ಕ್ಲೀನ್ ಮಾಡಬೇಕು. ಬೆಳಗ್ಗೆ ಬೇಗ ಬಂದುಬಿಟ್ಟು ಹಂಗೆ ಶಾಪನ್ನೆಲ್ಲ ಕ್ಲೀನ್ ಮಾಡೋದು, ಅದ್ರ ಜೊತೆ ಸ್ಟಿಚಿಂಗ್ ಮಾಡೋದು ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಕ್ಲೀನೆಲ್ಲ ಮಾಡಿಬಿಟ್ಟು ದೀಪ ಎಲ್ಲ ಕಚ್ಬಿಟ್ಟು ಇವತ್ತು ಬೆಳಗ್ಗೆ ಒಬ್ಬರಿಗೆ ಸ್ಯಾರಿ ಕೊಡೋದಿತ್ತು, ಅರ್ಜೆಂಟಾಗಿ ಕೊಡೋದಿತ್ತು. ಆ್ಯಕ್ಚುಲಿ ಅದು ನಿನ್ನೆನೇ ಕೊಡಬೇಕಾಗಿತ್ತು, ನಿನ್ನೆ ಕೊಡೋಕ್ಕೆ ಆಗಿರಲಿಲ್ಲ. ಅವರು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಸ್ಯಾರಿ ಎಲ್ಲ ಸ್ಟಿಚ್ ಆಗಿತ್ತು, ಆದರೆ ಸ್ಯಾರಿಗೆ ಫಾಲ್ ಹಾಕಬೇಕಾಗಿತ್ತು. ಯೂಶ್ವಲಾಗಿ ನಾನು ಸ್ಯಾರಿ ಫಾಲ್ನ ಸ್ಟಿಚ್ಚೇ ಮಾಡಿಬಿಡೋದು. ಈ ಸ್ಯಾರೀಲಿ ಸ್ವಲ್ಪ ಕಾಣುತ್ತೆ ಸ್ಟಿಚ್ ಮಾಡಿದರೆ, ಹಾಗೆ ರೇಷ್ಮೆ ಸೀರೆ, ಹಾಗಾಗಿ ಕೈಯಲ್ಲಿ ಫಾಲ್ಸ್ ಹಾಕ್ತಾಯಿದ್ದೀನಿ. ಇನ್ನೂ ತಿಂಡಿ ಆಗಲಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಎಲ್ಲಾದರೂ ಅವ್ರು ಬಂದರೆ ಮತ್ತು ಇನ್ ಟೈಮಿಗೆ ಕೊಡಲಿಲ್ಲ ಅಂದರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಫಾಲ್ಸ್ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಇಟ್ಟಿದ್ದೆ, ಬಟ್ ಅವ್ರು ಬರಲೇ ಇಲ್ಲ. ಹೀಗೆ ತುಂಬ ಸತಿ ಆಗಿದೆ. ನನಗೆ ನಾಳೆನೇ ಬೇಕು, ನಾಡ್ದೇ ಬೇಕು ಅಂತ ಹೇಳಿದವರು, ಆಗೋಕ್ಕಿಂತ ಮುಂಚೆ ತುಂಬ ಸತಿ ಬಂದು ಕೇಳಿದವರು ಆದಮೇಲೆ ತೊಗೊಂಡು ಹೋಗಿ ಅಂದ್ರೂ ತೊಗೊಂಡು ಹೋಗೋದೇ ಇಲ್ಲ. ಆ ಥರ ಎಲ್ಲ ತುಂಬ ಸತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಶಾಪ್ ಓಪನ್ ಮಾಡಿದಾಗ ಒಬ್ಬರು 2 ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ರು. ಆಗೋಕ್ಕಿಂತ ಮುಂಚೆ ಆಯಿತಾ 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 ಅಂತ ಬಂದು ಕೇಳ್ತಾಯಿದ್ರು. ಆದಮೇಲೆ ನನ್ನ ಶಾಪ್ ಕಡೆ ತಿರುಗೂ ನೋಡಲ್ಲ, ಆ ಕಡೆ ಹೋಗ್ತಾಯಿದ್ರೆ ಆ ಕಡೆ ಸೈಡ್ ತಿರ್ಕೊಂಡು ಹೋಗ್ತಿರ್ತಾರೆ, ಹಂಗೆ ಮಾಡ್ತಾರೆ. ನೆಕ್ಸ್ಟು ಸ್ಯಾರಿಗೆ ಫಾಲೆಲ್ಲ ಹಾಕಿದ್ದೀನಿ. ಫಾಲೆಲ್ಲ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ತೆಗೆದಿಡ್ತಾ ಇದ್ದೆ. ಇವತ್ತು ಕೆಲವೊಂದು ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಬೇಕು, ಹಾಗೆ ಯೂನಿಫಾರ್ಮ್ ಎಲ್ಲ ಸ್ಟಿಚ್ ಮಾಡಬೇಕು. ಇವಾಗ ಸ್ವಲ್ಪ ಕೆಲಸ ಬ್ಯುಸಿ ಇದೆ. ಇವಾಗ ಸೀಸನ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಬ್ಯುಸಿ ಅನಿಸುತ್ತೆ. ಸ್ಯಾಟರ್ಡೆ ಒಳಗೆ ತುಂಬ ಬ್ಲೌಸನ್ನೆಲ್ಲ ಕೊಡಬೇಕು, ಹೇಗೆ ಕೊಡ್ತೀನಿ ಅಂತ ಗೊತ್ತಿಲ್ಲ. ಬರೀ ಸ್ಟಿಚ್ ಮಾಡೋದಾದರೆ ಬೆಳಗಿಂದ ಸಂಜೆ ತನಕ ಕೂತ್ಕೊಂಡು ಸ್ಟಿಚ್ ಮಾಡ್ಬೋದು. ಇದು ಮೆಟೀರಿಯಲ್ ಶಾಪು ಆಗಿರೋದ್ರಿಂದ ಕಸ್ಟಮರ್ಸು ಬರ್ತಾ ಇರ್ತಾರೆ. ಆವಾಗವಾಗ ಎದ್ದು ಎದ್ದು ಐಟಮ್ಸು ಕೊಡಬೇಕು, ಆ ಕಡೆ ಸ್ಟಿಚ್ಚು ಮಾಡಬೇಕು. ಅದ್ರ ಬ್ಲೌಸು ಇದೊಂದು ಡಿಸೈನ್ ಅವರು ವಾಟ್ಸಪ್ಪಲ್ಲಿ ಕಳಿಸಿದ್ರು, ನಾನು ಅದನ್ನು ಹಾಗೆ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಐರನ್ ಮಾಡಿಲ್ಲ, ಐರನ್ ಮಾಡಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಏನಿಲ್ಲ, ಸಿಂಪಲ್ಲಾಗಿ ರೌಂಡ್ ನೆಕ್ಕು, ಅದಕ್ಕೆ ಡೈಮಂಡ್ ಶೇಪಲ್ಲಿ ಒಂದು ಡಿಸೈನ್ ಇದೆ ಅಷ್ಟೇ. ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಟೈಮ್ 11 ಗಂಟೆ ಆಯಿತು. ಇನ್ನೂ ಐರನ್ ಮಾಡಿರಲಿಲ್ಲ. ತಿಂಡಿ ತಿನ್ಕೊಂಡೆ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ಕೋತಾ ಇದ್ದೀನಿ. ಒಂದೊಂದು ಸತಿ ಮನೇಲೇ ತಿಂಡಿ ತಿನ್ಕೊಂಡು ಬರ್ತೀನಿ, ಒಂದೊಂದು ಸತಿ ಟೈಮ್ ಆಗಲ್ಲ, ಶಾಪಿಗೆ ತೊಗೊಬಂದು ಇಲ್ಲೇ ತಿಂಡಿ ಮಾಡ್ಕೋತೀನಿ. ಹೀಗೆ ನನ್ನ ಡೈಲಿ ರೊಟೀನ್ ಇದೇ ಥರ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು, ಪಾಪುಗೆಲ್ಲ ರೆಡಿ ಮಾಡಿಬಿಟ್ಟು, ಅದು ಇದು ಕೆಲಸಗಳೆಲ್ಲ ಮುಗಿಸ್ಕೊಂಡು ಶಾಪಿಗೆ ಬರೋದು. ಶಾಪಿಗೆ ಬಂದುಬಿಟ್ಟು ಸ್ಟಿಚಿಂಗು, ಇವಾಗ ಸ್ಟಿಚಿಂಗ್ ಮಾಡ್ತಿರೋದ್ರಿಂದ ಟೈಮ್ ಸಿಗಲ್ಲ. ಫ್ರೀ ಇದ್ದಾಗ ನೋಡಿ, ನಾನು ಇವತ್ತು ವೀಡಿಯೋ ಮಾಡಿರೋದು, ಡೇ ವೀಡಿಯೋ ಮಾಡಿರೋದು. ನಾನು ನೈಟು ಇವಾಗ ಎಡಿಟ್ ಮಾಡುವಾಗ 11 ಓ ಕ್ಲಾಕ್ ಆಗಿದೆ. 11 ಓ ಕ್ಲಾಕಿಗೆ ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಓಕೆ, ನೆಕ್ಸ್ಟು ನೋಡ್ಬೋದು ಇಲ್ಲಿ ಇದನ್ನು ಒಂದು ಬಟನ್ ಹಾಕಿದ್ದೀನಿ ಇಲ್ಲಿಗೆ. ಇಲ್ಲಿ ಮೇಲ್ ಖಾಲಿ ಇತ್ತಲ್ವ, ಅಲ್ಲಿಗೆ ಒಂದು ಬಟನ್ ಮಾಡಿ ಹಾಕಿದ್ದೀನಿ. ಇದನ್ನು ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ಇದು ಬಾಡಿ ಫಿಟ್ಟಾಗಿ ಕೂತಾಗ ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಏನಿಲ್ಲ, ಸಿಂಪಲ್ ಆಗಿದೆ ಡಿಸೈನು. ಈ ಥರ ಅವ್ರು ಹೇಳ್ದಂಗೆ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ಕಸ್ಟಮರ್ ಯಾವ ಡಿಸೈನ್ ಹೇಳ್ತಾರೆ ಅದನ್ನು ಮಾಡಿಕೊಟ್ರೆ ಆಯಿತು. ಎಲ್ಲ ರೆಡಿಯಾಗಿದೆ, ಅವ್ರು ಬಂದು ತೊಗೊಂಡೋಗ್ಬೇಕಷ್ಟೆ.
ಅರ್ಜೆಂಟಾಗಿ ಇವಾಗ ಒಂದು ಸ್ಯಾರಿ ಕೊಡೋಕ್ಕಿತ್ತು. ಆ್ಯಕ್ಚುಲಿ ಹೇಳ್ದಂಗೆ ನಿನ್ನೆನೇ ಕೊಡಬೇಕಾಗಿತ್ತು, ಆಗಿರಲಿಲ್ಲ. ಇವತ್ತು ಕೊಡ್ತೀನಿ ಅಂದಿದ್ರು, ಬೆಳಗ್ಗೆ ಬರ್ತೀನಿ ಅಂದಿದ್ರು, ಇನ್ನೂ ಬಂದಿಲ್ಲ. ಹಾಗಾಗಿ ಬೇಗ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಇವತ್ತು ಯೂನಿಫಾರ್ಮ್ಗಳು ಕೊಡೋಕ್ಕಿದೆ. ಯೂನಿಫಾರ್ಮ್ ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಯೂನಿಫಾರ್ಮ್ ಪ್ಯಾಂಟ್ ಸ್ಟಿಚ್ ಮಾಡೋಕ್ಕಿದೆ, ಇವತ್ತು ಕೊಡೋಕ್ಕಿರೋದು. ಹಾಗೆ ಸ್ಯಾಟರ್ಡೇಗೆ ಇನ್ನೂ ತುಂಬ ಬ್ಲೌಸಸ್ ಎಲ್ಲ ಕೊಡೋಕ್ಕಿದೆ. ಹೆಂಗೆ ಸ್ಟಿಚ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಎಲ್ಲ ಸ್ಟಿಚ್ ಮಾಡಬೇಕು. ಇವಾಗ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಸ್ಟಿಚಿಂಗು ಇನ್ನೇನಿಲ್ಲ, ಸ್ಟಿಚಿಂಗು ಕಸ್ಟಮರ್ ಬಂದರೆ ಕಸ್ಟಮರಿಗೆ ಐಟಮ್ಸ್ ಕೊಡೋದು, ಹೀಗೆ ಇರುತ್ತೆ ನನ್ನ ರೊಟೀನು. ಹಾಗೆ ಸುಮ್ಮನೆ ವ್ಲಾಗ್ ಮಾಡಿದೆ, ಹೆಂಗಿರುತ್ತೆ ನನ್ನ ಮಾರ್ನಿಂಗ್ ರೊಟೀನು, ಶಾಪಿಗೆ ಬಂದಾಗ ಹೆಂಗಿರುತ್ತೆ, ಹೀಗೆ ಇರುತ್ತೆ. ಯೂಶ್ವಲಾಗಿ ಇದೇ ಥರ ಇರುತ್ತೆ. ಇವಾಗ ಸ್ವಲ್ಪ ಮದುವೆ ಸೀಸನ್ ಅಲ್ವಾ, ಮದುವೆ ಸೀಸನ್ನು ಹಾಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ವಾ, ಯೂನಿಫಾರ್ಮು ಹಾಗೆ ಬ್ಲೌಸ್ಗಳೆಲ್ಲ ಜಾಸ್ತಿ ಇರುತ್ತೆ ಸ್ಟಿಚಿಂಗಿಗೆ. ಹಾಗಾಗಿ ಫ್ರೀ ಇಲ್ಲ, ಸ್ವಲ್ಪ ಬ್ಯುಸಿ. ಓಕೆ, ಹಾಗಾದರೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನು ಇಲ್ಲ, ಸ್ಟಿಚಿಂಗ್ ತುಂಬ ಇದೆ. ನಾನು ವ್ಲಾಗ್ ಮಾಡ್ತಾ ಇದ್ದರೆ ನಂಗೆ ಸ್ಟಿಚಿಂಗ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಅರ್ಜೆಂಟಾಗಿ ಬ್ಲೌಸ್ಗಳನ್ನೆಲ್ಲ ಕೊಡೋಕ್ಕಿದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತೊಂದು ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.